ನಮಸ್ಕಾರ ಎಲ್ರಿಗೂ, welcome back to the channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀರಾ? ನಾವು ಅಷ್ಟೇ ಎಲ್ಲರೂ ಚೆನ್ನಾಗಿದ್ದೀವಿ. ಆ್ಯಕ್ಚುಲಿ ಈ ಬ್ಲಾಗ್ ಬಂದುಬಿಟ್ಟು ತುಂಬ ಬೇಗನೆ ಬರಬೇಕಿತ್ತು, ಬಟ್ ಕೆಲವು ಕಾರಣಾಂತರಗಳಿಂದಾಗಿ ಸ್ವಲ್ಪ ಲೇಟಾಗಿ ಪೋಸ್ಟ್ ಮಾಡ್ತಾಯಿದ್ದೀನಿ. ಹೋಪ್ ನೀವು ಅರ್ಥ ಮಾಡ್ಕೋತೀರ. ಇದು ಬಂದು ಅಮ್ಮ ಎಲ್ಲ ಬೆಂಗಳೂರಿಗೆ ಬಂದಿದ್ರಲ್ಲ, ಸೊ ನನ್ನ ಆರ್ಯನ್ಗಂತೂ ಆವತ್ತೇ ನಾವು ಹೊರಡೋ ದಿನವೇ ಹುಷಾರಿರಲಿಲ್ಲ. ಸೊ ಹಾಗಾಗಿ ನಾನು ಕೂಡ ಅವ್ರ ಜೊತೆನೇ ಮತ್ತೆ ವಾಪಸ್ ಊರಿಗೆ ಹೋಗ್ತಿದ್ದೀನಿ. ಅವನಿಗೆ ಬೆಂಗಳೂರಿಗೆ ಬಂದಾಗಲೂ ಹುಷಾರಿರಲಿಲ್ಲ, ಆಮೇಲೆ ಇಲ್ಲಿ ಕ್ಲಿನಿಕ್ಗೆಲ್ಲ ಕರ್ಕೊಂಡೋಗಿ ಆರಾಮಾಗಿದ್ದ. ಬಟ್ ಇವಾಗ ಹೊರಡೋ ದಿನ ಮತ್ತೆ ಸ್ಟಾರ್ಟ್ ಆಯಿತು. ಇವಾಗ ಪರವಾಗಿಲ್ಲ, ಚೆನ್ನಾಗಿದ್ದಾನೆ. ಬಟ್ ಆವತ್ತು ಸಿಕ್ಕಾಪಟ್ಟೆ ಕೆಮ್ಮಿತ್ತು. ಹಾಗಾಗಿ ಪಪ್ಪ ಅಮ್ಮ ಇಬ್ಬರಿಗೆ ಇಬ್ಬರು ಮಕ್ಕಳನ್ನು ಕರ್ಕೊಂಡು ಹೋಗೋದು ಕಷ್ಟ. ಸೊ ಹಾಗಾಗಿ ನಾನು ಹೊರಟು ಬಂದೆ ಊರಿಗೆ. ಇನ್ನೊಂದೇನೆಂದರೆ, ನಾನು ಬೆಂಗಳೂರಲ್ಲೇ ಇದ್ದಿದ್ದರೆ ಅದು ಅಡ್ಜಸ್ಟ್ ಆಗಿಬಿಟ್ಟೆ, ನೆನಪಂತೂ ಆಗ್ತಿತ್ತು. ಬಟ್ ಇವಾಗ ಒಂದು ಸಲ ಅವ್ರು ಬೆಂಗಳೂರಿಗೆ ಬಂದು ಮತ್ತೆ ರಿಟರ್ನ್ ಹೋಗ್ತಿದ್ದಾರೆ ಅಂದರೆ ಮಕ್ಕಳನ್ನ ಬಿಟ್ಟಿರೋದು ಅಷ್ಟು ಕಷ್ಟ ಅಂದರೆ, ಎಷ್ಟು ಕಷ್ಟ ಅಂದರೆ ನಾನು ಅದು ಹೇಳಲಿಕ್ಕಾಗಲ್ಲ. ಅದು ನನ್ನ ಸಿಚುವೇಶನಲ್ಲಿ ಯಾರೆಲ್ಲ ಇರ್ತಾರೆ ಅವರಿಗೆ ಗೊತ್ತಾಗೋದು. ಸೊ ಅದಕ್ಕೆ ಅದು ಒಂದು ರೀಸನ್ನು, ನನಗೂ ಬೆಂಗಳೂರಲ್ಲಿ ಇರಲಿಕ್ಕೂ ಇಷ್ಟ ಇರಲಿಲ್ಲ, ಮತ್ತು ಅದಕ್ಕೆ ವಾಪಸ್ ಬಂದೆ. ಮತ್ತೆ ವಾಪಸ್ ಹೋಗಬೇಕು ಯಾವಾಗ ಅಂತ ಮುಂದಿನ ದಿನಗಳಲ್ಲಿ ಅಪ್ಡೇಟ್ ಕೊಡ್ತೀನಿ. ಸೊ ನಮ್ಮದು ಇನ್ನೊಂದು ಏನಂದರೆ, ಎರಡೇ ಸೀಟ್ ಬುಕ್ ಆಗಿತ್ತು. ಅಂದರೆ ನಾನು ಹೋಗೋ ಪ್ಲ್ಯಾನ್ ಇರಲಿಲ್ಲ, ಲಾಸ್ಟ್ ಮೂಮೆಂಟಲ್ಲಿ ಹೋಗೋದಾಯಿತು. ಹಾಗಾಗಿ ನಾನು ಜನರಲ್ ಟಿಕೆಟ್ ಮಾಡಿಸಿದ್ದೆ ಹೋಗಲೇಬೇಕು ಅಂತ. ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು ಹೋದರೆ ಆಯಿತು ಅಂತ. ಆಮೇಲೆ ನೋಡಿದ್ರೆ ಪಪ್ಪ ಅಮ್ಮಂದು AC ಕೋಚಲ್ಲಿ ಬುಕ್ ಆಗಿಬಿಟ್ಟಿತ್ತು. ಆಮೇಲೆ ಅವರಿಬ್ಬರು ಅಲ್ಲಿ ಹೋದರು ಆರ್ಯನ್ ಕರ್ಕೊಂಡು. ನಾನು ಪಪ್ಪ, ನಮ್ಮ ಪಪ್ಪ ಅಮ್ಮನ ಬುಕ್ ಸೀಟ್ ಅಂತ ಬುಕ್ಕಾಗಿರೋ ಸೀಟ್ ಬೇರೆಯವ್ರಿಗೆ ಬುಕ್ಕಾಗಿತ್ತು. ಅದೇನಾಯಿತು ನಂಗೆ ಗೊತ್ತಿಲ್ಲ. ಅಲ್ಲಿ ಮಂಗಳೂರವ್ರು ಇಬ್ಬರು ಇದ್ದರು, ಗಂಡ ಹೆಂಡತಿ. ಅವ್ರ ಅಮ್ಮಂಗೆ ಇನ್ನೊಂದು ಸೀಟ್ ಬುಕ್ ಮಾಡಿದರು, ಅವ್ರ ಅಮ್ಮ ಬಂದಿರಲಿಲ್ಲ. ಸೊ ಹಾಗಾಗಿ ಅಪ್ಪ ಅವ್ರ ಸೀಟಲ್ಲಿ, ನಾನು ಬೆಂಗಳೂರಿಂದ ಭಟ್ಕಳಕ್ಕೆ ಬರ್ಲಿಕ್ಕೆ ಹೆಲ್ಪ್ ಆಯಿತು. ನಾನು ನನ್ನ ಮಗಳ ಕರ್ಕೊಂಡು ಒಂದು ಸೀಟಲ್ಲಿದ್ದೆ, ಪಪ್ಪ ಅಮ್ಮ AC ಕೋಚಲ್ಲಿದ್ದರು. ಫೈನಲಿ ನಮ್ಮೂರಿಗೆ ಬಂದು ಮುಟ್ಟಿದ್ವಿ. ಬೆಂಗಳೂರು ಹೊರಟಾಗ ಅಲ್ಲಿ ಬಿಸಿಲು, ಇಲ್ಲಿ ಲ್ಯಾಂಡ್ ಆದಾಗ ನೋಡಿ ಫುಲ್ ಮಳೆ. ನಮ್ಮೂರಲ್ಲಂತೂ ನಾನು ಬಂದ ದಿನ ಒಂಚೂರು ಬೆಳಗ್ಗೆ ಬಿಸಿಲಿತ್ತೇನೋ, ಬಂದು ತಿಂಡಿ ತಿಂದೆಲ್ಲ ಆದಮೇಲೆ ಅದಾದಮೇಲೆ ಶುರುವಾಗಿದ್ದ ಮಳೆ ಇವತ್ತಿನ ತನಕನೂ ಬೀಳ್ತಾನೇ ಇದೆ. ನಮ್ಮೂರಂದರೆ ಹಾಗೇನೆ, ನಾನ್ ಸ್ಟಾಪ್ ಮಳೆಗಾಲ ಅಂದರೆ ಮಳೆಗಾಲನೇ ಅದು. ಬೆಂಗಳೂರಲ್ಲಿ ಮಳೆಗಾಲನೂ ಸೆಕೆಗಾಲನೂ ಚಳಿಗಾಲನೂ ಅಂತ ಗೊತ್ತಾಗಲ್ಲ. ಅಂದರೆ ಸೆಕೆಗಾಲ ಅನಿಸಲ್ಲ, ಅಂದರೆ ಬೇಸಿಗೆಗಾಲನೂ ಚಳಿಗಾಲನೂ ಅಂತ ಗೊತ್ತಾಗಲ್ಲ. ಅಂದರೆ ಅಲ್ಲಿ ಮಳೆ ಬರೋದು ಕಡಿಮೆ. ಒಂದು ಇಡೀ ಮಳೆಗಾಲದಲ್ಲಿ ಹಬ್ಬಬ್ಬ ಅಂದರೆ ಒಂದು 15 ದಿನ, ಅಂದರೆ ಬಿಟ್ಟು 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 ಒಂದು 15 ಸಲ ಮಳೆ ಬರುತ್ತೇನೋ, ಅಂದರೆ ನನಗೆ ಗೊತ್ತಿರೋ ಹಾಗೆ, ಮೇ ಬಿ ಕೌಂಟ್ ತಪ್ಪಿರ್ಬೋದು. ಅಂದರೆ ಅಷ್ಟು ಬರುತ್ತೆ. ಬಾಕಿ ದಿನ ಎಲ್ಲ ಬಿಸಿಲಿರುತ್ತೆ, ಮೋಡ ಇರುತ್ತೆ, ಹಾಗೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇರುತ್ತೆ ಕ್ಲೈಮೇಟು. ಬಟ್ ಈ ಥರ ನಮ್ಮೂರ ಥರ ಫುಲ್ ಮಳೆಗಾಲ ಅಂತೂ ಇರೋದೇ ಇಲ್ಲ.
ಕಾಲ್ಗೆಜ್ಜೆ ನಾದದಲ್ಲಿ ನನ್ನ ಗುಂಡಿಗೆ ಗೂಡು ಇದೆ, ಕೈಬಳೆ ಸದ್ದಿನಲಿ ನನ್ನ ಆಸೆಯ ಬುತ್ತಿದೆ. ಸಿಂಧೂರ ಬಿಂದಿಗೆಯಲ್ಲಿ ನಾ ಜೀವವ ತುಂಬಿದೆ ಅಲ್ಲಿ, ನೀನಿಟ್ಟ ಕಾಡಿಗೆ ಅಲ್ಲಿಯೋ ನಾನಿಟ್ಟೆ ಪ್ರೀತಿಯ ಬಳ್ಳಿ. ನನ್ನ ಬಣ್ಣದ ಮನಸ್ಸಿನಲ್ಲಿ ನಿನ್ನ ಚಿತ್ರವ ಕೆತ್ತಿಸುವೆ, ಯಾರೂ ಇಲ್ಲದ ಆ ಊರಲಿ ನಾನೇ ನಿನ್ನವನಾಗಿರುವೆ. ಸೇವಂತಿಯೇ ಸೇವಂತಿಯೇ ನನ್ನ ಸೇಲೆಯಲ್ಲಿ ಘಮ್ಮಂತಿಯೇ, ಸೇವಂತಿಯೇ ಸೇವಂತಿಯೇ ನನ್ನ ಸೇಲೆಯಲ್ಲಿ ಘಮ್ಮಂತಿಯೇ. ಮಲ್ಲಿಗೆಗಿಂತ ಬಲು ಅಂದ ನೀನು, ಶ್ರೀಗಂಧಕ್ಕಿಂತ ಸೌಗಂಧ ನೀನು. ಜನ್ಮ ಜನ್ಮದ ಪ್ರೀತಿಗೆ ನನ್ನ ಮೆಚ್ಚಿನ ಹಾಡು ಇದು, ಜನ್ಮ ಜನ್ಮದ ಪ್ರೀತಿಗೆ ನನ್ನ ಮೆಚ್ಚಿನ ಹಾಡು ಇದು.
ನಮ್ಮನೇಲಿ ಜಾಸ್ತಿ ನನ್ನ ಮಕ್ಕಳಿಗೋಸ್ಕರ TV ಆನಲ್ಲೇ ಇರುತ್ತೆ. ಎನಿ ಟೈಮ್ ಕನ್ನಡ, ಹಿಂದಿ, ತೆಲುಗು, ತಮಿಳು ಎಲ್ಲ ಸಾಂಗೇ ಪ್ಲೇ ಆಗ್ತಿರೋದು ಬರೀ. ಅದಕ್ಕೆ ಮತ್ತು ಜಾಸ್ತಿ ವಾಯ್ಸ್ ಓವರೇ ಕೊಡಬೇಕು, ಯಾಕಂದರೆ ಎಲ್ಲ ಕಡೆ ನಂದು ಇಡೀ ವಿಡಿಯೋ ಕಾಪಿರೈಟ್ ಬರುತ್ತೆ ನಾನು ಆ ಸಾಂಗೆಲ್ಲ ಹಾಕಿದ್ರೆ. ಮತ್ತೆ ಆಮೇಲೆ ಅದನ್ನು ಎಡಿಟ್ ಮಾಡ್ಕೊಂಡು ಕೂತ್ಕೋಬೇಕು ಅಪ್ಲೋಡ್ ಆದಮೇಲೆ. ಅದಕ್ಕೋಸ್ಕರ ಎಲ್ಲ ಕಡೆ ಜಾಸ್ತಿ ವಾಯ್ಸ್ ಓವರೇ ಕೊಟ್ಬಿಟ್ಟಿದ್ದೀನಿ. ಮಾತು ಕೂಡ ಮ್ಯೂಟ್ ಆಗುತ್ತೆ ಎಲ್ಲ. ಅದು ಆ ಹಾಡು ಮ್ಯೂಟ್ ಮಾಡಬೇಕಂದ್ರೆ ಇನ್ನೇನು ಮಾಡೋದು, ಅಲ್ಲಿ ಮಾತಾಡಿರೋದು ಎಲ್ಲನೂ ಮ್ಯೂಟ್ ಮಾಡಬೇಕಾಗತ್ತೆ. ನನ್ನ ಸ್ನಾನ ಎಲ್ಲ ಆಗಿ ನನ್ನ ಮಕ್ಕಳ ಜೊತೆ ಕೂತ್ಕೊಂಡು ಅವ್ರು ನೋಡೋ ಕಾರ್ಟೂನು ಸಾಂಗು ನೋಡ್ಕೊಂಡು ಕೂತಿದ್ದೀನಿ. ಅವ್ನಿಗೆ, ನನ್ನ ಮಗಂಗಂತೂ ಹಾಲಿಗೆ ಬಂದರೆ TV on ಇರಬೇಕು, ಟಿ ಟಿ ಅಂತಾನೆ. ಅಂದರೆ ನೋಡ್ತಾನೋ ಬಿಡ್ತಾನೋ ಸೆಕೆಂಡ್ರಿ, ಅವ್ನಿಗೊಟ್ಟು TV on ಮಾಡಿಕೊಡ್ಬೇಕು. 2 ನಿಮಿಷ ನೋಡ್ತಾನೆ, ಕುಣಿತಾನೆ, ಆಚೆ ಈಚೆ ಹೋಗ್ತಾನೆ, ಅದೇ ಮಾಡೋದು ಅವನು. ಬಟ್ ಏನಂದರೆ TV on ಇರಬೇಕಷ್ಟೇ ಅವನಿಗೆ. ನಾನು ಇವತ್ತು ಬೆಳಗ್ಗೆ ತಿಂಡಿ ಬಂದುಬಿಟ್ಟು ನನ್ನ ಅತ್ತೆ ಮಗಳಿದ್ಲು, ದೀಪಕ್ಕನ ತಂಗಿ ಪೂರ್ಣಿಮಾ ಅಂತ, ಅವಳೇ ಮಾಡಿದ್ಲು. ಸೊ ಅವಳು ನಮ್ಮನೇಲೇ ಇದ್ಲು, ಹಾಗಾಗಿ ಅವಳೇ ತಿಂಡಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ಲು. ಬೆಳಗ್ಗೆ ತಿಂಡಿಗೆ ಇದು ನೀರುಂಡೆ ಮಾಡಿದ್ಲು. ಅದು ಕುಚ್ಕಕ್ಕಿಯಿಂದ ಮಾಡೋದು, ಅಂದರೆ ಬಾಯ್ಲ್ಡ್ ರೈಸು. ಇದನ್ನು ಎರಡು ಥರ ಮಾಡ್ತಾರೆ ಕೆಲವೊಬ್ಬರು, ಕೆಲವೊಬ್ಬರು ಅಂತಲ್ಲ, ಈ ಎರಡು ಥರನೂ ಎಲ್ಲರೂ ಮಾಡ್ತಾರೆ. ಒಂದು ಒಳಗಡೆ ಬರೀ ಅಕ್ಕಿ ಅರ್ದ್ಬಿಟ್ಟು ಒಳಗಡೆ ಕಾಯಿ ಬೆಲ್ಲ ಫಿಲ್ ಮಾಡಿ ಬೇಯಿಸ್ತಾರೆ. ಇನ್ನೊಂದು ಈ ಥರ ಇದ್ರ ಅಕ್ಕಿ ಜೊತೆನೇ ಕಾಯಿನೂ ಹಾಕಿಬಿಟ್ಟು ರುಬ್ಬಿಟ್ಟು ಬೇಯಿಸ್ತಾರೆ. ಅದಕ್ಕೆ ಬಸಳೆ ಸಾರು ಮಾಡಿದ್ಲು. ಸೊ ನಾನು ಈ ವಿಡಿಯೋಲಿ ಜಾಸ್ತಿ ಏನು ಕವರ್ ಮಾಡಲಿಲ್ಲ, ಬಂದಿದ್ದಷ್ಟೇ ಆಗಿತ್ತಲ್ವ. ಒಂದು ಕಡೆ ಸುಸ್ತು ಆಗಿತ್ತು, ಮತ್ತು ಆರ್ಯನ್ಗೂ ಹುಷಾರಿರಲಿಲ್ಲ, ಅವನು ಸ್ವಲ್ಪ ಕಿರಿಕಿರಿ ಮಾಡ್ತಿದ್ದ. ಸೊ ಹಾಗಾಗಿ ಜಾಸ್ತಿ ಏನು ವಿಡಿಯೋ ಮಾಡಲಿಲ್ಲ. ನೋಡಿ ಇವಾಗ ಸ್ವಲ್ಪ ಬಿಸಿಲು ಬಂದಿದ್ದಷ್ಟೇ, ಆಮೇಲಂತೂ ಬರೀ ಮಳೆನೇ ನಮ್ಮೂರಲ್ಲಿ. ಇದು ಆ್ಯಕ್ಚುಲಿ ಈ ವಿಡಿಯೋ ಬಂದುಬಿಟ್ಟು ನಾನು ನಮ್ಮ ಸುಷ್ಮಂಗೆ ಕಳಿಸ್ಲಿಕ್ಕೋಸ್ಕರ ತೆಗ್ದಿದ್ದೆ, ಹಾಗೆ ನಾನು ಯೂಟ್ಯೂಬ್ಗೂ ಹಾಕ್ಕೊಂಡಿದ್ದೀನಿ. ನೋಡಿ ನಮ್ಮನೆ ಗಿಡಗಳೆಲ್ಲ ಹೆಂಗಾಗಿದೆ ಅಂತ. ನಾವು ನೆಕ್ಸ್ಟ್ ಡೇನೇ ನಾವು ಅತ್ತೆ ಮಗಳ ಮನೆಗೆ ಹೊರಟ್ವಿ, ದೀಪಕ್ಕನ ಮನೆಗೆ. ಸೊ ಇಷ್ಟೇ, ಇನ್ನೇನೂ ಕವರ್ ಮಾಡಲಿಲ್ಲ ಈ ವಿಡಿಯೋಲಿ. ನೆಕ್ಸ್ಟ್ ವ್ಲಾಗಲ್ಲಿ ನಾನು ಸಿಗ್ತೀನಿ ಅತ್ತೆ ಮನೆಯಲ್ಲಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.